ನೊಂದವರಿಗೆ ನೆರವು ನೀಡೋದೇ ಪೊಲೀಸ್ ಇಲಾಖೆ ಕರ್ತವ್ಯವಾಗಿದೆ. ಪೊಲೀಸರ ಬಗ್ಗೆ ಯಾವ ಭಯವಿಲ್ಲದೆ ನೇರವಾಗಿ ಬಂದು ದೂರುಗಳನ್ನು ನೀಡಬಹುದು ಅಂತ ಪಿಐಎಂ ಶ್ರೀನಿವಾಸ್ ಹೇಳಿದರು. ಜಗಳೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕಾನೂನು ಮತ್ತು ಪೊಲೀಸ್ ಇಲಾಖೆ ನಿಯಮಾವಳಿಗಳ ಬಗ್ಗೆ ಮಾಹಿತಿ ನೀಡಿದರು. ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸುವ ಹೊಸದಾಗಿ ಜಾರಿಗೆ ತಂದಿರುವ ಜನಸ್ನೇಹಿಯಲ್ಲಿ ಸ್ಕ್ಯಾನ್ ಮಾಡಿ ಅಮೂಲ್ಯ ಪ್ರತಿಕ್ರಿಯೆ ಅಥವಾ ಸಲಹೆಗಳನ್ನು ನೀಡಬಹುದು. ಠಾಣೆಯಲ್ಲಿ ಪೊಲೀಸರ ವರ್ತನೆ ಮತ್ತು ವಿರುದ್ಧವೂ ತಂತ್ರಾಂಶದಲ್ಲಿ ದೂರು ದಾಖಲಿಸಬಹುದು. ಅಷ್ಟೇ ಅಲ್ಲ, ಉತ್ತಮ ಸೇವೆ ದೊರೆತಲ್ಲಿ ಪ್ರಶಂಸಿಸಲು ಅದರಲ್ಲಿ ಅವಕಾಶ ಇದೆ. ಏನಾದರೂ ಸಮಸ್ಯೆಗಳಿದ್ರೆ ಇದರ ಮೂಲಕ ಮಾಹಿತಿ ಹಂಚಿಕೊಳ್ಳಬಹುದು. ಇದನ್ನು ಪ್ರತಿಯೊಬ್ಬರು ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿದ್ರು. ಇನ್ನು ಪೊಲೀಸ್ ಅಧಿಕಾರಿಯಿಂದ ಸಿಬ್ಬಂದಿಗಳವರೆಗೂ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಗಳಿವೆ. ಕರ್ತವ್ಯ ಮಾಡುವಾಗ ಇಲಾಖೆಯಲ್ಲಿ ಜವಾಬ್ದಾರಿ ಇರ್ತದೆ. ಕಾನೂನಿನಡಿ ತಪ್ಪು ಮಾಡಿದವರಿಗೆ ಶಿಕ್ಷೆ ತಪ್ಪೋದಿಲ್ಲ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡಾಗ ಕೆಲವರಿಗೆ ನಾವು ಕೆಟ್ಟವರಾಗಿಯೇ ಕಾಣಿಸ್ತೇವೆ. ಪೊಲೀಸರು ಮನುಷ್ಯರು, ಅವರಿಗೆ ಪ್ರೀತಿ, ವಿಶ್ವಾಸ, ಮಾನವೀಯ ಮೌಲ್ಯಗಳು ಇರ್ತವೆ. ನಿರ್ಭಯವಾಗಿ ದೂರು ದುಮ್ಮಾನಗಳನ್ನು ಹೇಳಿಕೊಳ್ಳುವ ಸ್ವಾತಂತ್ರ್ಯ ಎಲ್ರಿಗೂ ಇದೆ ಅಂದರು. ಸಿನಿಮಾದಲ್ಲಿ ನೋಡುವಂತೆ ಪೊಲೀಸ್ ಠಾಣೆಗಳೆಂದರೆ ಭಯ ಸೃಷ್ಟಿಸುವ ಕೇಂದ್ರಗಳಲ್ಲ. ಸಿನಿಮಾ ಅದೊಂದು ರಮ್ಯ ಕಲ್ಪನೆಯಷ್ಟೇ. ಇಲ್ಲಿನ ವ್ಯವಸ್ಥೆಯೇ ಬೇರೆ, ನೈಜತೆಯ ಬೇರೆ. ಪ್ರತಿಯೊಂದು ಸಿಬ್ಬಂದಿ ಮೇಲೆ ಮತ್ತೊಬ್ಬ ಅಧಿಕಾರಿ ಇದ್ದೇ ಇರ್ತಾರೆ. ದೂರು ವಿಭಾಗ, ವಿಚಾರಣಾ ವಿಭಾಗ, ತಾಂತ್ರಿಕ ವಿಭಾಗ, ಪಿಎಸ್ಐ, ಮೇಲಾಧಿಕಾರಿಯಾಗಿ ಪಿಐ, ಹೀಗೆ ಎಲ್ಲ ಠಾಣೆಗಳಲ್ಲಿ ಶ್ರೇಣೀಕೃತ ವ್ಯವಸ್ಥೆ ಇರ್ತದೆ ಅಂದರು. ಮಹಿಳಾ ಆರೋಪಿ ಮತ್ತು ಪುರುಷ ಆರೋಪಿಗಳಿಗೆ ಪ್ರತ್ಯೇಕ ಬಂದಿಖಾನೆಗಳಿರ್ತವೆ. ಬಂಧಿಸಿದ ವ್ಯಕ್ತಿಯನ್ನ 24 ಗಂಟೆಗಳ ಒಳಗೆ ಕೋರ್ಟ್ಗೆ ಕಳಿಸಬೇಕು ಅಂತ ವಿದ್ಯಾರ್ಥಿಗಳಿಗೆ ಸೆಲ್ ಬಗ್ಗೆ ಮಾಹಿತಿ ಕೊಟ್ಟರು. Lokesh M, NKS TV4, Jagalur.
ಮೊಬೈಲಲ್ಲಿ ಹೆಂಗ್ ಕಾಣುತ್ತೆ ನಿಮ್ದಲ್ವಾ? ಇದು ಲಾಕಪ್, ಪುರುಷರ ಬಂದಿಖಾನೆ, ಮಹಿಳೆಯರ ಬಂದಿಖಾನೆ. ಅದಕ್ಕೆ ಬಾತ್ರೂಮ್ ಸಪರೇಟ್ ಇಟ್ಟಿದ್ದಾರೆ. ಇದು ನಮಗೆ ಕಾಣಲಿಕ್ಕೆ ಕೊಟ್ಟಿದೆ. ಒಳಗಡೆ ಲೈಟ್ ಗೀಟ್ ಎಲ್ಲ ಇಲ್ಲ, ಈ ಲೈಟೇ ಅವರಿಗೆ ಬೆಳಕು ನಮ್ಮ. ಸೊ ಅದನ್ನ ಹಾಕ್ಬೇಕಾದ್ರೆ 108 ರಿಸ್ಕ್ ಇರ್ತದೆ. ಯಾರು ಬೇಕಾದ್ರೆ ಸಿನಿಮಾ ತೋರಿಸ್ದಂಗೆ ತಂದ ಬಟ್ಟೆ ಬಿಚ್ಚ ಒಳಗ್ ತಂದ ಹಾಕದ ಆ ಥರ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಪ್ರೊಸೀಜರ್ ಇದೆ. ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ವಿ, ಏನ್ ಮಾಡಿದ್ವಿ ಅಂತ ಎಲ್ಲವೂ ಅವರಿಗೆ ರೈಟಿಂಗ್ ಎಲ್ಲ ಅವ್ರಿಗೂ ಕೊಡಬೇಕು. ಅವ್ರು ಕೊಡ್ತಾರೆ. ಪಾಸ್ಪೋರ್ಟ್ ವೆರಿಫಿಕೇಶನ್, ಜಾಬ್ ವೆರಿಫಿಕೇಶನ್ ಅಂದ್ರೆ ನೀವು ಇಲ್ಲಿ ಹೋಗ್ರಿ ಅಂತಾರೆ. ಯಾರು ಅರ್ಜಿ ಕೊಡ್ರಂದ್ರೆ ಇಲ್ಲಿ ಹೋಗ್ರಿ ಅಂತಾರೆ. ತನಿಖೆಗೆ ಸಂಬಂಧಪಟ್ಟರೆ ಮೇಲೆ ಬನ್ರಿ ಅಂತಾರೆ. ಇನ್ಸ್ಪೆಕ್ಟರ್ ಭೇಟಿ ಆಗ್ಬೇಕು ಅಂದ್ರೆ ಇಲ್ಲಿಗೆ ಬರ್ರಿ ಅಂತಾರೆ. ಇಷ್ಟು ಇವ್ರ ಕೆಲಸ. ಜೊತೆಗೆ ಯಾರ್ಯಾರು ಬರ್ತಾರೆ ಅವ್ರದ್ದೆಲ್ಲ ಒಂದು ರಿಜಿಸ್ಟರ್ ಎಂಟ್ರಿ ತಗೋತಾರೆ. ಎಂಟ್ರಿ ತಗೊಂಡು ಅದನ್ನ ಮತ್ತೆ ನಮ್ಮ ಕಂಪ್ಯೂಟರ್ ಅಪ್ಡೇಟ್ ಮಾಡ್ತಾರೆ. ಇದು ಡೈರೆಕ್ಟ್ ಆಗಿ ಫೀಡ್ ಆಗ್ತದೆ. ಇವ್ರ ಕೆಲಸ. ಇವರು ಹೆಡ್ ಹಂಗ ನನ್ನ ಸ್ಟೇಷನ್ ನಾನು ಕಾಯ್ಕೋಬೇಕಲ್ಲ. ಸೊ ಹಾಗಾಗಿ ಇವ್ರು ಬಂದೂಕ್ ಹಿಡ್ಕೊಂಡು ನನ್ನ ಸ್ಟೇಷನ್ ಇವ್ರು ಕಾಯ್ತಾರೆ. ಇವರು ಬೇರೆ ಕಡೆ ಎಲ್ಲ 3-3 ತಾಸಿಗೆ ಚೇಂಜಸ್ ಆಗ್ತಾರೆ. ಈಗ 3 ತಾಸು ಡ್ಯೂಟಿ ಮಾಡಬೇಕು, 6 ತಾಸು ರೆಸ್ಟ್ ಹೋಗ್ಬೇಕು, ಮತ್ತೆ ವಾಪಸ್ ಬರಬೇಕು, 3 ತಾಸು ಡ್ಯೂಟಿ ಮಾಡಬೇಕು, ಮತ್ತೆ 6 ತಾಸು ರೆಸ್ಟ್ ಹೋಗ್ಬೇಕು. ಇಲ್ಲ 8 ತಾಸು ನೌಕರಿ ಮಾಡಬೇಕು, 14 ತಾಸು ರೆಸ್ಟ್ ಹೋಗ್ಬೇಕು. ಇದು ಇವ್ರ ಡ್ಯೂಟಿ, 16 ತಾಸು ರೆಸ್ಟ್ ಹೋಗ್ಬೇಕು. 8 ತಾಸು ಇವ್ರ ಜವಾಬ್ದಾರಿ ಇರ್ತಾರೆ. ಈ ಸಂದರ್ಭದಲ್ಲಿ ಬರ್ತಕ್ಕಂಥ ಕಂಪ್ಲೇಂಟ್ಗಳ ಬಗ್ಗೆ ಚೇರ್ ಇದಾವ ಇಲ್ಲ ನಿಮ್ಮಲ್ಲಿ? ಫ್ಯಾನ್ ಇದೆಯಾ ಇಲ್ಲ? ಬಟ್ ಸಿನಿಮಾದಲ್ಲಿ ಟಿವಿಲಿ ಏನ್ ತೋರಿಸ್ತಾರೆ? ಒಬ್ಬನೇ ಇನ್ಸ್ಪೆಕ್ಟರ್ ಅಥವಾ ಸಬ್ ಇನ್ಸ್ಪೆಕ್ಟರ್ ಬಟ್ಟೆ ಬಿಚ್ಚಿ ಕುಂತಿರ್ತಾನೆ. ಹಂಗೆ ಕುಂತಾರೆ ಅವರು?
ನೀಟಾಗಿದೆಯಾ? ಇಲ್ಲ ಗಲೀಜ್ ಕಾಣ್ತೈತೆ ನಮ್ಮಲ್ಲಿ. ಟೇಬಲ್ ಆಗಲಿ, ಪೆನ್ನು, ಪೇಪರ್ ಎಲ್ಲ ಇಟ್ಕೊಂಡಾರ. ಸೊ ಇವ್ರ ಕೆಲಸ ಅವ್ರದ್ದು ಮುಗಿದ ಮೇಲೆ ಇವ್ರ ಹತ್ರ ಬಂದು ಅರ್ಜಿ ಕೊಡೋದು, ಕಂಪ್ಲೇಂಟ್ ಕೆಲಸ ಮಾಡೋದು, ಇದನ್ನ ಮಾಡ್ತಾರೆ. FIR ಹಾಕೋದಿತ್ತು ಅಂದ್ರೆ ಅದಕ್ಕೆ ಕೆಲವರು ಮೇಲ್ಗಡೆ ಇಟ್ಟಿರ್ತೀವಿ, ಅವ್ರ ಕಡೆ ಕಳ್ಸಿಕೊಟ್ಟು FIR ಹಾಕಿ ಮುಂದಿನ ಇನ್ವೆಸ್ಟಿಗೇಷನ್ ಇವ್ರು ಮಾಡ್ತಾರೆ. TC ಗಿಸಿ ಕಳೆದೋಗಿದೆ ಅಥವಾ ಬೇರೆ ಏನಾದ್ರು ಅರ್ಜಿ ಇತ್ತು, ಅದನ್ನ ಇವ್ರು ಅಟೆಂಡ್ ಮಾಡ್ಕೋತಾರೆ. ಇವರಿಗೆ ಮೀರಿದ ಕೇಸ್ಗಳು ಬಂದ್ರೆ ನನಗೆ ಕೊಡ್ತಾರೆ. ಇವ್ರ ಮೇಲೆ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಇವ್ರಿಗೆ ಹೆಡ್ ಕಾನ್ಸ್ಟೇಬಲ್ ಅಂತ ಕರಿತೀವಿ. ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂದ್ರೆ ಈ ಪಟ್ಟಿ ವ್ಯತ್ಯಾಸ. ಈ ಪಟ್ಟಿ ಕರೀದ್ ಬಂತು ಅಂದ್ರೆ ರಿಸರ್ವ್ ಪೊಲೀಸರು ಅಂತ, ಈ ಪಟ್ಟಿ ಕೆಂಪದ್ ಬಂತು ಅಂದ್ರೆ ಸಿವಿಲ್ ಪೊಲೀಸರು, ಈ ಪಟ್ಟಿ ನೀಲಿದ್ ಬಂತು ಅಂದ್ರೆ ವೈರ್ಲೆಸ್ ಪೊಲೀಸರು ಅಂತ. ನೆನಪಾಯ್ತು?